ಬೀದಿಯಲ್ಲಿ ನಿಂತು ಹೋರಾಟ ಮಾಡುವವರಿಗೆ ಅವಕಾಶ ಇಲ್ಲ ನೀವು ಸದನದೊಳಗಡೆ ಮಾತಾಟಕ್ಕೆ ನೀವು ಬಿಡ್ತೀರಾ ನಿಮ್ಮ ಸಭಾಪತಿ ಉದ್ದೇಗಣತೆಗೆ ನೀವು ಅಗೌರವ ತರ್ತಾ ನಿಮ್ಮ ವೈಫಲ್ಯವನ್ನ ನಾವು ಮತ್ತೆ ಮತ್ತೆ ಎತ್ತಿ ತೋರಿಸ್ತಾ ಇದ್ದೇವೆ ನಿಮ್ಮ ವೈಫಲ್ಯವನ್ನು ಎತ್ತಿ ತೋರಿಸ ಕಾರಣಕ್ಕಾಗಿ ಇವತ್ತು ನೀವು ಕಮಿಷನರ್ ಅವರ ಪರವಾಗಿ ನೀವು ಮಾತಾಡ್ತಾ ಇದ್ದೀರಿ ಈ ಜಿಲ್ಲೆಯ ರಥ ಹೆದ್ದಾರಿಗಳಲ್ಲಿ ರಸ್ತೆಗೆ ಗುಂಡಿಗಳಿಂದ ಬಿದ್ದು ಸತ್ತಿರ್ತಕ್ಕಂಥವರ ಅವರ ಕಣ್ಣೀರ ಶಾಪ ನಿಮ್ಗೆಲ್ಲರಿಗೂ ಕೂಡ ತಟ್ಟಲಿಕ್ಕೆ ಯೂಟಿಖಾದರ್ ಇರಲಿ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್ ಇರಲಿ ನಿಮ್ಮ ಬಡ್ಡಂಗಿತನವನ್ನ ನಿಮ್ಮ ಗುಲಾಮಗಿರಿತನವನ್ನ ತನವನ್ನ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಮಂಗಳೂರು ನಗರದ ಪೊಲೀಸ್ ಕಮಿಷನರ್ ಅವರನ್ನ ಬದಲಾವಣೆ ಮಾಡದಿದ್ರೆ ವರ್ಗಾವಣೆ ಮಾಡದಿದ್ರೆ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೂಡ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಿ ಹೋರಾಟವನ್ನು ಮಾಡ್ತೀವಿ ಹೋರಾಟಗಳನ್ನು ಹತ್ತಿಕ್ಲಿಕ್ಕಾಗಿ ಪ್ರತಿಭಟನೆಗಳಿಗೆ ಅನುಮತಿಯನ್ನು ನಿರಾಕರಣೆ ಮಾಡಿ ಪ್ರತಿಭಟನೆ ಮಾಡಿದವರನ್ನು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದವರ ಮೇಲೆ ಕೇಸುಗಳ ಮೇಲೆ ಕೇಸುಗಳನ್ನು ಹಾಕಿ ದಕ್ಷಿಣ ಕನ್ನಡ ಮಂಗಳೂರಿನಲ್ಲಿ ಯಾವುದೇ ರೀತಿಯ ಹೋರಾಟಗಳನ್ನು ಮಾಡಬಾರ್ದು ಜನರ ಧ್ವನಿಯನ್ನು ಅಡಗಿಸುವಂಥ ಉದ್ದೇಶದಿಂದ ಇಲ್ಲಿನ ಮಂಗಳೂರು ನಗರದ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ಪ್ರತಿ ಒಂದು ಹೋರಾಟದ ಸಂದರ್ಭದಲ್ಲೂ ಕೂಡ ಇಲ್ಲಿನ ಹೋರಾಟಗಾರರ ಮೇಲೆ ಭಾಳ ತಾಸ್ತಾರದಿಂದ ಮತ್ತು ಹೋರಾಟವನ್ನು ಭಾಳ ನಿಕೃಷ್ಟ ರೀತಿಯಲ್ಲಿ ನೋಡ್ತಕ್ಕಂಥ ಒಂದು ಮನೋಭಾವನೆ ಹೊಂದಿರತಕ್ಕಂಥ ಪೊಲೀಸ್ ಅಧಿಕಾರಿ ಅನುಪಮ್ ಅಗರವಾಲ್ ಅವರನ್ನು ಮಂಗಳೂರು ನಗರದಿಂದ ವರ್ಗಾವಣೆ ಮಾಡಬೇಕು ಅಂತ ಒತ್ತಾಯ ಮಾಡಿಕೊಂಡು ಇವತ್ತು ಡಿ ಎ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ಇವತ್ತು ಪ್ರತಿಭಟನೆಯನ್ನು ನಾವು ಮಾಡಿದ್ದೇವೆ ಪ್ರತಿಭಟನೆ ಮಾಡಿದ ಮತ್ತೆ ನಮ್ಮನ್ನು ಪೊಲೀಸರು ಬಂಧನ ಮಾಡಿದ್ದಾರೆ ಇವತ್ತು ಪೊಲೀಸರ ಈ ಬಂಧನಗಳು ಪೊಲೀಸರ ಕೇಸುಗಳು ನಮ್ಮ ಜನಪರವಾದಂತಹ ಧ್ವನಿಯನ್ನು ಅಡಗಿಸಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ ಮಂಗಳೂರು ನಗರ ದಕ್ಷಿಣ ಕನ್ನಡ ಜಿಲ್ಲೆಯ ಹೋರಾಟದ ಇತಿಹಾಸ ಮತ್ತು ಇಲ್ಲಿನ ಹೋರಾಟಗಾರ ಯಾವ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ಹೋರಾಟದ ಹೋರಾಟದಿಂದಾಗಿ ಮತ್ತು ಬೆಳೆದು ನಿಂತಿದೆ ಎನ್ನುವುದನ್ನು ಇಲ್ಲಿನ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಂಥ ಅಧಿಕಾರಿಗಳು ಮೊತ್ತ ಮೊದಲಿಗೆ ನೀವು ಅಧ್ಯಯನ ಮಾಡಬೇಕು ದಕ್ಷಿಣ ಕನ್ನಡ ಜಿಲ್ಲೆಯ ಈ ಮಂಗಳೂರು ನಗರದಲ್ಲಿ ಪೊಲೀಸ್ ಕಮಿಷನರ್ ಆಗಿರ್ತಕ್ಕಂಥ ನಮ್ಮ ಅನುಪಮ್ ಅಗರ್ವಾಲ್ ಅವರು ಯಾವುದೇ ಸಂದರ್ಭದಲ್ಲೂ ಕೂಡ ಹೋರಾಟಗಾರರಿಗೆ ಕನಿಷ್ಠ ಗೌರವನ್ನ ಕೊಡಲಿಕ್ಕೆ ಅವರಿಗೆ ಗೊತ್ತಿಲ್ಲ ಹೋರಾಟಗಾರನ್ನು ಅವರು ಈವೆಂಟ್ ಥರ ನೋಡ್ತಾ ಇದ್ದಾರೆ ಹೋರಾಟಗಾರರನ್ನು ಅವರು ರೋಡಿಗಳ ರೀತಿಯಲ್ಲಿ ಅವರು ನೋಡುವಂಥ ಒಂದು ಮನೋಭಾವನೆ ಇವತ್ತು ಇದನ್ನು ಒಪ್ಪತಕ್ಕಂಥ ಪ್ರಶ್ನೆ ಇಲ್ಲ ಅನುಪಮ ಅವರು ಮಂಗಳೂರು ನಗರಕ್ಕೆ ಮಂಗಳೂರು ನಗರದ ಜನರ ಧ್ವನಿಯನ್ನು ಅಡಗಿಸ್ತಕ್ಕಂಥ ಅಧಿಕಾರಿ ಮಂಗಳೂರು ನಗರಕ್ಕೆ ಬೇಕಾಗಿಲ್ಲ ಅವರು ಇಲ್ಲಿಂದ ಕೂಡಲೇ ಎತ್ತಂಗಡಿ ಮಾಡಬೇಕು ಅಂತ ಒತ್ತಾಯ ಮಾಡಿಕೊಂಡು ನಾವು ನಿರಂತರವಾದ ಹೋರಾಟವನ್ನು ಮಾಡ್ತೀವಿ ಇವತ್ತು ಹೋರಾಟ ಆರಂಭ ಮಾಡಿದ್ದೇವೆ ಮುಂದಿನ ವಾರ ಮಂಗಳೂರು ನಗರಕ್ಕೆ ನಮ್ಮ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರು ಬರಲಿಕ್ಕಿದ್ದಾರೆ ಅವರು ಬರುವಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಅವ್ರು ಬರುವಂಥ ಸಂದರ್ಭದಲ್ಲಿ ಮಂಗಳೂರು ನಗರದ ಪೊಲೀಸ್ ಕಮಿಷನರ್ ಅವರನ್ನ ಬದಲಾವಣೆ ಮಾಡದಿದ್ರೆ ವರ್ಗಾವಣೆ ಮಾಡದಿದ್ರೆ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೂಡ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಿ ಹೋರಾಟವನ್ನು ಮಾಡ್ತೀವಿ ಈ ಮೂಲಕ ಈ ಜನಪರವಾದ ಧ್ವನಿಯನ್ನ ಇಲ್ಲಿ ಉಳಿಸಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ ಇವತ್ತು ಬೆಳಿಗ್ಗೆ ಯು ಟಿ ಖಾದರ್ ಅವರು ಪತ್ರಿಕಾ ಪತ್ರಕರ್ತರ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಹೇಳ್ತಾ ಇದ್ದರು ಪೊಲೀಸರ ಆ ಹೇಳಿದ ಜಾಗದಲ್ಲಿ ಪ್ರತಿಭಟನೆ ಮಾಡ್ಬೇಕು ಪೊಲೀಸರು ಹೇಳಿದ ಜಾಗದಲ್ಲಿ ಪ್ರತಿಭಟನೆ ಮಾಡುವಂಥದ್ದು ಈ ಒಂದು ಕಾನೂನನ್ನ ತಿಳಿದಿರ್ತಕ್ಕಂಥ ಒಂದು ಸ್ವತಃ ವಕೀಲರಾಗಿರ್ತಕ್ಕಂಥ ವಾಣಿ ಹೂಟಿ ಕಾದರೂ ನೀವು ಸಭಾಪತಿಗಳಾಗಿದ್ದೀರಿ ಜನಪರವಾದಂತಹ ಧ್ವನಿಗಳಿಗೆ ಜನರ ಆಶ್ವತ್ತಕರಿಗೆ ಇವತ್ತು ಸಭಾಪತಿ ಆಗಿದ್ದು ಎಡಬದಲ್ಲಿ ಕೂರ್ತಕ್ಕಂಥ ಪ್ರತಿಪಕ್ಷ ಅಂದ್ರೆ ಜನರ ಧ್ವನಿಯನ್ನ ಎಬ್ಬಿಸ್ತಕ್ಕಂಥವರ ಪರವಾಗಿ ನಿಲ್ಲಿರಬೇಕು ಇವತ್ತು ನೀವು ಸದನದಲ್ಲಿ ಯಾವ ರೀತಿಯಲ್ಲಿ ಜನಪರವಾದ ಧ್ವನಿಗಳಿಗೆ ನೀವು ಅವಕಾಶವನ್ನು ಕೊಡ್ತೀರಿ ಅನ್ನುವಂಥ ಸಂದೇಹ ಹುಡುತಾ ಇದೆ ಬೀದಿಯಲ್ಲಿ ನಿಂತು ಹೋರಾಟ ಮಾಡುವವರಿಗೆ ಅವಕಾಶ ಇಲ್ಲ ನೀವು ಸದನದೊಳಗಡೆ ಮಾತಾಟಕ್ಕೆ ನೀವು ಬಿಡ್ತೀರಾ ನಿಮ್ಮ ಸಭಾಪತಿ ಹುದ್ದೆ ಘನತೆಗೆ ನೀವು ಅಗೌರವ ತರ್ತಾ ಇದ್ದೀರಿ ಕಲಂಗಳ ತರ್ತಾ ಇದ್ದೀರಿ ಸಭಾಪತಿಯಾಗಿ ಇವತ್ತು ಜನರ ಪರವಾದಂತಹ ಧ್ವನಿಗಳಿಗೆ ಜನರ ಪರವಾಗಿ ಹೋರಾಟ ಮಾಡ್ತಕ್ಕಂಥವರನ್ನು ನೀವು ಪೊಲೀಸರ ಪರವಾಗಿ ಪೊಲೀಸ್ ರಾಜ್ಯ ನಿರ್ಮಾಣ ಮಾಡಲಿಕ್ಕೆ ನೀವು ಸಹಕಾರ ಮಾಡ್ತಾ ಇದ್ದೀರದಾದರೆ ನೀವು ನಿಮ್ಮನ್ನ ನಿಮ್ಮ ಮಾತುಗಳನ್ನು ನಾವು ಖಂಡಿಸ್ತೀವಿ ನಿಮ್ಮ ವಿರುದ್ಧವೂ ಕೂಡ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ ನಿಮ್ಮ ಕ್ಷೇತ್ರದಲ್ಲಿ ನೀವು ಜನಪರವಾಗಿರ್ತಕ್ಕಂಥ ಹೋರಾಟವನ್ನು ಡಿ ವೈಫಪ್ಪ ನಿರಂತರವಾಗಿ ನಾವು ಎಂಬಿಸ್ತಾ ಬರ್ತಾ ಇದ್ದೇವೆ ನಿಮ್ಮ ವೈಫಲ್ಯವನ್ನು ನಾವು ಮತ್ತೆ ಮತ್ತೆ ಎತ್ತಿ ತೋರಿಸ್ತಾ ಇದ್ದೇವೆ ನಿಮ್ಮ ವೈಫಲ್ಯವನ್ನು ಎತ್ತಿ ತೋರಿಸಿದ ಕಾರಣಕ್ಕಾಗಿ ಇವತ್ತು ನೀವು ಕಮಿಷನರ್ ಅವರ ಪರವಾಗಿ ನೀವು ಮಾತಾಡ್ತಾ ಇದ್ದೀರಿ ನೀವು ಚಾಯ್ ಇರುವಾಗ ಒಡೆ ತಿನ್ನುವಾಗ ನಿಮಗೆ ಹೋರಾಟಗಳು ಇವತ್ತು ಜನಪರವಾದ ಧ್ವನಿ ನಿಮಗೆ ಅದು ಬಹಳ ನಿಕೃಷ್ಟ ರೀತಿಯಲ್ಲಿ ಕಾಣ್ತಾ ಇರ್ಬೋದು ಯೂಟಿಖಾದರವರೇ ನಿಮ್ಮ ಚುನಾವಣೆಯ ಸಂದರ್ಭದಲ್ಲೂ ಕೂಡ ನಿಮ್ಮ ಗೆಲುವಿಗಾಗಿ ಜನಪರವಾಗಿರ್ತಕ್ಕಂಥ ಜಾತ್ಯಾಸೀತರು ಗೆಲ್ಲಬೇಕೆನ್ನುವ ಕಾರಣಕ್ಕಾಗಿ ನಿಮ್ಮ ಮತ ನಿಮ್ಮ ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ಪರವಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ನಿಮ್ಮ ವಿರುದ್ಧ ಧ್ವನಿ ಎತ್ತಲಿಕ್ಕೆ ನಿಮ್ಮ ಅನುಮತಿಯನ್ನು ಕೇಳಬೇಕಾಗಿಲ್ಲ ಯುಟ್ಟಿ ಖಾದರವರೇ ನಿಮ್ಮ ವಿರುದ್ಧ ಹೋರಾಟ ಈ ಜನಪರವಾಗಿರ್ತಕ್ಕಂಥ ಹೋರಾಟ ಜನರ ಆಶೋತ್ತರಗಳಿಗೆ ಜನರ ಬೇಡಿಕೆಗಳಿಗೆ ಪೂರಕವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಮಾಡ್ತೀವಿ ಈ ಜಿಲ್ಲೆಯ ರದ್ದು ಹೆದ್ದಾರಿಗಳಲ್ಲಿ ರ ರಸ್ತೆಗೆ ಗುಂಡಿಗಳಿಂದ ಬಿದ್ದು ಸತ್ತಿರ್ತಕ್ಕಂಥವರ ಅವರ ಕಣ್ಣೀರ ಶಾಪ ನಿಮ್ಗೆಲ್ಲರಿಗೂ ಕೂಡ ತಟ್ಟಲಿಕ್ಕಿದೆ ಅವರ ಪರವಾಗಿ ರಸ್ತೆ ಗುಂಡಿಗಳನ್ನು ಸರಿಪಡಿಸಿ ರಸ್ತೆಯನ್ನು ಸರಿಪಡಿಸಿ ಅಂತ ನಾವು ಹೋರಾಟ ಮಾಡಿದರೆ ಇವತ್ತು ಪೊಲೀಸರು ಎಲ್ಲಿ ಹೋರಾಟ ಮಾಡಬೇಕು ಅಲ್ಲಿ ಮಾಡಬೇಕು ಅಂತ ಕೇಳ್ತೀರಿ ಮನೆ ಯುಟಿ ಕಾದರೂರೇ ಮೊನ್ನೆ ಪ್ಯಾಲಿಸ ಪರವಾಗಿ ನಾವು ಹೋರಾಟ ಮಾಡಿದೆವು ಅವತ್ತು ನಾವು ಇದೇ ಕಮಿಷನರ್ ಅವರು ಮೊನ್ನೆ ಕೂಲೂರ್ನಲ್ಲಿ ಮಾಡಬಾಡಿ ಅಲ್ಲಿ ಮಾಡಿದ್ದ ಅಲ್ಲೇ ಮಾಡಿದಾದರೂ ಕೂಡ ನಮ್ಮ ಮೇಲೆ ಕೇಸ್ ಹಾಕಿದ್ದೀರಿ ನೀವು ನಿಮ್ಮ ಸರ್ಕಾರ ನಮ್ಮ ಮೇಲೆ ಕೇಸ್ ಆಗಿದೆ ಹಾಗಾದ್ರೆ ಇಲ್ಲಿ ಕಮಿಷನರ್ ಉದ್ದೇಶಿರ್ತಕ್ಕಂಥದ್ದು ಹೋರಾಟ ಎಲ್ಲಿ ಮಾಡ್ಬೇಕನ್ನುವಂಥದ್ದಲ್ಲ ಯಾಲಿ ಎಲ್ಲಿ ಕೂಡ ಹೋರಾಟ ಮಾಡಬಾರ್ದು ಎನ್ನುವಂಥದ್ದು ತಾಕೀತನ್ನ ಇವತ್ತು ಕೇಸ್ಗಳನ್ನ ಹಾಕುವುದರ ಮೂಲಕ ನಮ್ಮ ಮೇಲೆ ಹೇಳ್ತಾ ಇದ್ದೀರಿ ಇದನ್ನು ಒಪ್ತಕ್ಕಂಥ ಪ್ರಶ್ನೆ ಇಲ್ಲ ಇಲ್ಲಿಂದ ಮಂಗಳೂರು ನಗರದಿಂದ ಅನುಪಮಗರ್ ಹಾಲವರನ್ನ ಎತ್ತಗಡಿ ಮಾಡಲೇಬೇಕು ಮಾಡುವವರೆಗೆ ನಮ್ಮ ಹೋರಾಟ ಚಾಲ್ತಿಯಲ್ಲಿರ್ತದೆ ಯು ಟಿ ಖಾದರ್ ಇರಲಿ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್ ಇರಲಿ ನಿಮ್ಮ ಭಟ್ಟಂಗಿ ನಿಮ್ಮ ನಿಮ್ಮ ಗುಲಾಮಗಿರಿತನವನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ನಿಮ್ಮಲ್ಲೂ ಕೂಡ ಸಂಘಿ ಮನಸ್ಥಿತಿ ಇದೆ ಪೊಲೀಸರಲ್ಲೂ ಕೂಡ ಸಂಘಿಮನ ಮನಸ್ಥಿತಿ ಇದೆ ನಿಮ್ಮ ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸನ್ನು ನಾವು ಸೋಲಿಸ್ತೀವಿ ನಿಮ್ಮ ಅಡ್ಜಸ್ಟ್ಮೆಂಟ್ ಪೊಲೀಸ್ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸನ್ನು ನಾವು ಖಂಡಿತವಾಗಿ ನಾವು ವಿರೋಧಿಸ್ತೀವಿ ಇಲ್ಲಿ ಜನಪರವಾಗಿರ್ತಕ್ಕಂಥ ಒಂದು ಹೋರಾಟವನ್ನ ಜನಪರವಾದಂಥ ಒಂದು ರಾಜಕಾರಣವನ್ನು ಬೆಳೆಸಲಿಕ್ಕೆ ಮಂಗಳೂರು ನಗರದ ದಕ್ಷಿಣ ಕನ್ನಡ ಜಿಲ್ಲೆಯ ಯುವ ಜನರನ್ನ ನಾವು ನಾವು ಸಂಘಟಿಸ್ತೀವಿ ಅನ್ನುವಂತ ಎಚ್ಚರಿಕೆಯನ್ನು ಈ ಮೂಲಕ ಕೊಡ್ತಾ ಇದ್ದೀವಿ